ಅನಂತಾಯ ಸಹಸ್ರಮೂರ್ತಯೇ. ಇಂದು ಅನಂತ ಪದ್ಮನಾಭ ವ್ರತ. ಭಾರತದಲ್ಲಿ ಭಾದ್ರಪದ ಶುಕ್ಲ ಚತುರ್ದಶಿ ಎಂದು ಅನಂತನ ಚತುರ್ದಶಿ ಎಂದೇ ಪ್ರಸಿದ್ಧವಾಗಿದೆ. ಈ ದಿನ ಭಕ್ತಿಯಿಂದ ಶೇಷಶಾಯಿಯಾದ ಅನಂತ ಪದ್ಮನಾಭನ ವ್ರತವನ್ನು ಆಚರಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರೆ ಅನಂತ ಫಲಗಳನ್ನು ನೀಡುವನೆಂಬ ಅಚಲವಾದ ನಂಬಿಕೆ ಭಾರತದ ಸನಾತನ ಆರ್ಷೇಯ ಪರಂಪರೆಯಲ್ಲಿ. ಸರ್ವಂತರ್ಯಾಮಿಯಾಗಿ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ತನ್ನ ಮಹಿಮೆಯನ್ನು ತೋರು ಅನಂತ ಸ್ವರೂಪನಾದ ಭಗವಂತನನ್ನೇ ಅನಂತ ಪದ್ಮನಾಭ ಸ್ವಾಮಿಯನ್ನಾಗಿ ಕಂಡು ವ್ರತವನ್ನು ಆಚರಿಸ್ತಾರೆ. ಅನಂತ ಚತುರ್ದಶಿಯ ವ್ರತದ ವಿಶೇಷ ಏನಂದರೆ, ಅನಂತನೆಂದರೆ ಅಂತವಿಲ್ಲದವನೆಂದರ್ಥ, ಅಂತ್ಯವಿಲ್ಲದವನೆಂದರ್ಥ. ಪರಮಾತ್ಮನೊಬ್ಬನೇ ಅನಂತ. ಎರಡು ವ್ಯಕ್ತಿಗಳಿರಲಿ ಸಾಧ್ಯವಿಲ್ಲ, ಇದ್ದರೆ ಅವರಿಗೆ ಅನಂತ ತತ್ವವೇ ಉಂಟಾಗಲು ಸಾಧ್ಯವಿಲ್ಲ. ಭಗವಂತ ಹುಟ್ಟು ಸಾವುಗಳು ಇಲ್ಲದವ. ಹಾಗಾಗಿಯೇ ಆತ ಅಜ, ನಿತ್ಯ, ಶಾಶ್ವತ, ಪುರಾಣ ಪುರುಷ. ಈ ರೀತಿಯಲ್ಲಿ ಕಾಮನೆಯಿಲ್ಲದ ಭಾವನೆಯಿಂದ ಅನಂತ ವ್ರತವನ್ನು ಆಚರಿಸಿದರೆ ನಮಗೆ ಹಿಸಬಲ್ಲ, ಸಂಸಾರ ಚಕ್ರದಿಂದ ದಾಟಿಸಬಲ್ಲ. ಇಲ್ಲಿ ಅನಂತನೆಂದರೆ ಪ್ರಧಾನವಾದ ನಾಗದೇವತೆಗಳಲ್ಲಿ ಒಬ್ಬ, ನಾಗಕುಲದಲ್ಲಿ ಮೊದಲನೆಯವ. ಇವನನ್ನ ಭಗವಂತ ತನ್ನ ಹಾಸಿಗೆಯಾಗಿ ಮಾಡಿಕೊಂಡಿರುವುದನ್ನು ನಾವು ಗಮನಿಸ್ತೇವೆ. ಅನಂತ, ವಾಸಕಿ, ಶಂಖ, ಪದ್ಮ, ಕಂಬಲ, ಕಾರ್ಕೋಟಕ, ಧೃತರಾಷ್ಟ್ರ, ಶೇಷ, ಕಾಳಿಯ, ತಕ್ಷಕ, ಪಿಂಗಳ ಮತ್ತು ಮಣಿಭದ್ರ ಎಂಬ ಹೆಸರಿನ ಹನ್ನೆರಡು ನಾಗಕುಲದವರಿದ್ದಾರೆ. ಮಹಾವಿಷ್ಣು ಸ್ವರೂಪನಾದ ಪದ್ಮನಾಭ ಸ್ವಾಮಿಯು ಅನಂತ ಶಯನನಷ್ಟೇ ಅಲ್ಲ, ನಾಗಕುಲದ ಅನಂತನೂ ತಾನೇ ಆಗಿರುವನು. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳಿದ್ದಾನೆ, ಅನಂತ ಶಾಸ್ಮಿ ನಾಗಾನಂ ಅಂತ ಹೇಳಿದ್ದಾನೆ. ಈ ಒಂದು ವ್ರತವನ್ನು ಆಚರಿಸುವುದಾದರೆ ಅನಂತ ರತ್ ಅನಂತಶಯನ ಒಂದು ವ್ರತವನ್ನು ಆಚರಿಸುವಂಥವರು ಸ್ನಾನಾದಿಗಳನ್ನು ಪೂರೈಸಿ ಶುದ್ಧ ವಸ್ತ್ರಾದಿಗಳನ್ನು ಧರಿಸಿ ನದಿ ತೀರ, ಸಾಗರ ತೀರ, ತೀರ್ಥಕ್ಷೇತ್ರ ಅಥವಾ ದೇವಾಲಯದ ಮುಂತಾದ ಶುದ್ಧ ಪರಿಸಿರುವಲ್ಲಿ ಹೋಗ್ಲಿಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ತಮ್ಮ ಮನೆಗಳಲ್ಲೇ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಬೇಕು. ಭಾದ್ರಪದ ಶುಕ್ಲ ಚತುರ್ದಶಿಯಲ್ಲಿ ಅನಂತ ವ್ರತ ಹೇಳಲ್ಪಟ್ಟಿದೆ. ಉದಯದಿಂದ ಮೂರು ಮುಹೂರ್ತಗಳ ಕಾಲ ಇರುವ ಚತುರ್ದಶಿಯು ಗ್ರಾಹ್ಯವು. ಒಂದು ಮುಹೂರ್ತವೆಂದರೆ ಎರಡು ಘಟಿ ಅಥವಾ ನಲವತ್ತೆಂಟು ನಿಮಿಷ. ಇದು ಮುಖ್ಯ ಪಕ್ಷವು. ಇದರ ಅಭಾವದಲ್ಲಿ ಎರಡು ಮುಹೂರ್ತ ಇರುವ ಚತುರ್ದಶಿ ಯಾದರೂ ಗ್ರಾಹ್ಯ. ಎರಡು ಮುಹೂರ್ತಕ್ಕಿಂತ ಕಡಿಮೆ ಇದ್ದರೆ ಹಿಂದಿನ ದಿನವೇ ಗ್ರಾಹ್ಯವು. ಎರಡು ದಿನ ಸೂರ್ಯೋದಯ ವ್ಯಾಪ್ತಿಯ ಇದ್ದರೆ ಹಿಂದಿನ ದಿನವೇ ಆಚರಿಸಬೇಕು. ಯಾಕೆಂದರೆ ಅದು ಸಂಪೂರ್ಣ ತಿಥಿಯಾಗುವುದು. ಇದಕ್ಕೆ ಪೂರ್ವಾಹ್ನವು ಅಂದರೆ ಬೆಳಗಿನ ಸಮಯ ಮುಖ್ಯ ಕರ್ಮ ಕಾಲವು ಆಗದಿದ್ದಲ್ಲಿ ಮಧ್ಯಾಹ್ನದವರೆಗೂ ಕೂಡ ಅಡ್ಡಿ ಇಲ್ಲ ಮಾಡಲಿಕ್ಕೆ. ಆಚರಣೆ ಹೇಗೆ ಮಾಡೋದು ಅಂದರೆ, ಈ ವ್ರತದಲ್ಲಿ ಸುವರ್ಣ ಪ್ರತಿಮೆಯಲ್ಲಿ ಅನಂತ ಪದ್ಮನಾಭನನ್ನು ಭಾವಿಸಿ ಆವಾಹ ಆವಾಹಿಸಿ ಪೂಜಿಸಬೇಕು. ಹದಿನಾಲ್ಕು ಗಂಟುಗಳುಳ್ಳ ಗಂಟುಗಳುಳ್ಳ ಅನಂತ ದಾರದಲ್ಲಿಯೂ ಅನಂತ ಪೂಜೆಯನ್ನು ಮಾಡಬೇಕು. ಹೂವು, ಗಂಧ, ಅಕ್ಷತೆಗಳಿಂದ ಅರ್ಚಿಸಬೇಕು. ಧ್ವ ದೀಪ ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಅನಂತರ ಅನಂತ ವ್ರತ ಕಥೆಯನ್ನು ಕೇಳಬೇಕು. ಆ ನಂತರ ದಾರವನ್ನು ತಮ್ಮ ಶ್ರೇಯೋಭಿವೃದ್ಧಿಗಾಗಿ ದಂಪತಿಗಳು ಧರಿಸಬೇಕು. ವ್ರತದ ಕಥೆಯನ್ನು ನೋಡೋದಾದರೆ, ಹಿಂದೆ ಕೌಂಡಿಲ್ಯನೆಂಬ ಒಬ್ಬ ಮುನಿ ಇದ್ದ. ವಯಸ್ಕನಾದ ಮೇಲೆ ಅನುರೂಪಳಾದ ವಧುವಿನೊಡನೆ ಆತನ ವಿವಾಹವಾಗುತ್ತೆ. ಒಂದು ದಿವಸ ದಂಪತಿಗಳಿಬ್ಬರು ದಾರಿಯಲ್ಲಿ ಸಾಗುತ್ತಿರುವಾಗ ನದಿ ತೀರದಲ್ಲಿ ನಿತ್ಯ ಕರ್ಮಕ್ಕಾಗಿ ತಂಗುತ್ತಾರೆ. ಅಲ್ಲಿ ಕೆಲವು ಸ್ತ್ರೀಯರು ಭಕ್ತಿಯಿಂದ ಅನಂತ ವ್ರತವನ್ನು ಆಚರಿಸ್ತಿರ್ತಾರೆ. ಇದನ್ನು ನೋಡಿದ ಕೌಂಟಿಲ್ಯನ ಪತ್ನಿಗೆ ತಾನೂ ಈ ವ್ರತವನ್ನು ಆಚರಿಸಬೇಕೆಂಬ ಆಸೆ ಬರುತ್ತೆ. ಅಲ್ಲಿಯವರೆ ಅಲ್ಲಿಯವರೆಗೂ ಕೂಡ ವ್ರತದ ವಿವರಣೆಯನ್ನು ಪಡೆದು ಅನಂತ ವ್ರತವನ್ನು ಆಚರಿಸ್ತಾಳೆ. ಹಾಗೆಯೇ ಭಕ್ತಿಯಿಂದ ಅನಂತನ ದಾರವನ್ನು ಧರಿಸ್ತಾಳೆ. ಇದರಿಂದ ಅವಳ ಕುಟುಂಬಕ್ಕೆ ದಿನೇ ದಿನೇ ಸಂಪತ್ತು ವೃದ್ಧಿಯಾಗುತ್ತೆ. ಒಂದು ದಿನ ಪತಿಯಾದ ಕೌಂಡಿಲ್ಯನು ತನ್ನ ಪತ್ನಿಯ ಧರಿಸಿರುವ ದಾರವನ್ನು ನೋಡಿ ಇದು ಏನೆಂದು ಕೇಳ್ತಾನೆ. ಆಗ ಅವಳು ಅನಂತ ವ್ರತದ ಮಹಿಮೆಯನ್ನ ಹಾಗೂ ಧರಿಸಿದ ದಾರದ ವಿವರವನ್ನು ತಿಳಿಸ್ತಾಳೆ. ಹಾಗೆಯೇ ನಮಗೆ ಇಷ್ಟು ಸಂಪತ್ತು ಒದಗಿ ಬರಲು ಕಾರಣ ಅನಂತ ಪದ್ಮನಾಭನ ವ್ರತವೆಂದು ಹೇಳ್ತಾಳೆ. ಆದರೆ ಕೌಂಡಿಲ್ಯನಿಗೆ ಅಹಂಕಾರವಿತ್ತು. ಆತ ತನ್ನೆಲ್ಲ ಸಂಪತ್ತಿಗೆ ಕಾರಣ ತನ್ನ ಪಾಂಡಿತ್ಯ ಅಂದ್ಕೊಂಡಿದ್ದ. ಆದ್ದರಿಂದ ಪತ್ನಿಯ ಮಾತನ್ನ ಆತ ತಿರಸ್ಕರಿಸ್ತಾನೆ. ಇದರಿಂದ ಕುಪಿತನಾದ ಅನಂತ ಪದ್ಮನಾಭ ಸ್ವಾಮಿಯು ಅವನ ಸಂಪತ್ತನ್ನೆಲ್ಲ ಕ್ಷೀಣಿಸಿಗೊಳಿಸ್ತಾನೆ. ಕೊನೆಯಲ್ಲಿ ಕೌಂಡಿಲ್ಯ ಮುನಿಯು ತನ್ನ ತಪ್ಪಿನ ಅರಿವಾಗಿ ಸ್ವಾಮಿಯನ್ನ ಕುರಿತು ತಪಸ್ಸನ್ನ ಆಚರಿಸಿ ಅನಂತ ಪದ್ಮನನ್ನ ಒಲಿಸಿಕೊಂಡು ಪುನಃ ಅನಂತವಾದ ಸಂಪತ್ತನ್ನ ಪಡೀತಾನೆ. ಅಂದರೆ ಈ ಒಂದು ಅನಂತಶಯನ ಒಂದು ಅನಂತ ಪದ್ಮನಾಭನ ಪೂಜೆಯನ್ನು ನಾವು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುವುದ್ರ ಜೊತೆಗೆ ನಮಗೆ ಸುಖ ಸಂಪತ್ತು ವೃದ್ಧಿಯಾಗುತ್ತೆ. ನಾವೆಲ್ಲರೂ ಕೂಡ ಆ ಒಂದು ಅನಂತ ಪದ್ಮನಾಭನ ಒಂದು ಕೃಪೆಗೆ, ಆತನ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗೋಣ ಅಂತ ಹೇಳ್ತಾ, ಜೊತೆಗೆ ಆತನ ಆಶೀರ್ವಾದ ನಮಗೂ ಮತ್ತು ನಿಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ. ತಪ್ಪದೇ ಈ ದಿನ ಅನಂತ ಪದ್ಮನಾಭನ ದರ್ಶನವನ್ನು ಪಡ್ಕೊಂಡು ಆತನ ಕೃಪೆಗೆ ನೀವೆಲ್ಲರೂ ಕೂಡ ಪಾತ್ರರಾಗಿ. ಧನ್ಯವಾದಗಳು.